ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. Welcome to everyone. In this video we will learn about Kannada ಕಠಿಣ ಪದಗಳು. How to read and write Kannada ಕಠಿಣ ಪದಗಳು. ಮೊದಲನೇದಾಗಿ ದೃಷ್ಟಿಕೋನ. ದಾ ಬರ್ದು ರಾವತ್ ಅಂದರೆ ಒಟ್ರು ಸುಳ್ಳಿ, ಷ್ಟಿ ಕೋ ನ, ದೃಷ್ಟಿಕೋನ. D R U S H T I K O N A, ದೃಷ್ಟಿಕೋನ. ನೆಕ್ಸ್ಟ್ ಎರಡನೇದು ಸುಭೀಕ್ಷ. ಸಾಕೊಂಬು ಸು ಭಿ, ಮಹಾಪ್ರಾಣ ಭಿ ಆಗಿರೋದ್ರಿಂದ ಪುಲ್ಲಿ ಕೊಡಬೇಕು, ಹಾಗೆ ದೀರ್ಘ ಸುಭೀಕ್ಷ. ಕಾ ಇಡ್ಲಿ ಕಾ ಬರೆದು ಶಾವತ್ತು. S U B H double E K S H A, Subhiksha. Next third one ರಾಷ್ಟ್ರೀಯ. ರಾ ಇಳ್ಳಿ ರ ಷ್ಟ್ರೀ ಯ, R A S H T R double E Y A, ರಾಷ್ಟ್ರೀಯ. ನೆಕ್ಸ್ಟ್ ಫೋರ್ತ್ ಒನ್ ಸುಸಂಬದ್ಧ. ಸು ಸಾಗೆ ಕೊಂಬು ಕೊಟ್ಟರೆ ಸು ಆಯಿತು. ನೆಕ್ಸ್ಟ್ ಸ ಅನುಸ್ವಾರ ಬ ದಾಗೆ ದಾವತ್ತು, ಸುಸಂಬದ್ಧ. ಸುಸಬದ್ಧ ಅಲ್ಲ, ಸುಸಂಬದ್ಧ. ಹಾಗಾಗಿ ಮಧ್ಯ ಮ ಸೌಂಡ್ ಎಲ್ಲಿ ಬರುತ್ತೆ ಅಲ್ಲಿ ಅನುಸ್ವಾರನ ಬರಿಬೇಕು. ಎಸ್ ಯು ಎಸ್ ಎ ಸುಸ ಆಯಿತು. ಅನುಸ್ವಾರಕ್ಕೆ ಮ ಸೌಂಡ್, ಹಾಗಾಗಿ M B A double D H A, ಸುಸಂಬದ್ಧ. Fifth one ಐದನೇದು ಅತ್ಯದ್ಭುತ. ಆ ತಾಗೆ ಯಾವತ್ತು ದೂಗೆ ಭಾವತ್ತು ತ, ಅತ್ಯದ್ಭುತ. ಆ ಬರ್ದು ನೆಕ್ಸ್ಟ್ ತ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ತ ಅಕ್ಷರ ಬರೆದು ಯಾ ಸೌಂಡ್ಗೆ ಯಾವತ್ತು ಕೊಡಬೇಕು. ಧ್ವು, ಸೊ ದಾಗೆ ಕೊಂಬು ಕೊಟ್ಟರೆ ಧೂ ಆಗುತ್ತೆ, ಅದಕ್ಕೆ ಭಾ ಒತ್ತು ಕೊಟ್ಟರೆ ಅತ್ಯದ್ಭು ಆಯಿತು. ನೆಕ್ಸ್ಟ್ ತ, ಅತ್ಯದ್ಭುತ. A T Y A D H B U T A, ಅತ್ಯದ್ಭುತ. ನೆಕ್ಸ್ಟ್ ಸಿಕ್ಸ್ತ್ ಒನ್ ಅಂದರೆ ಆರನೇದು ಸುವರ್ಣಯುಗ. ಸಾಕೊಂಬು ಸು, ವ ನಾಗೆ ಅರ್ಕಾವತ್ತು, ಯಾಕೊಂಬು ಯು ಗ, ಸುವರ್ಣ ಯುಗ. S U V A. ಇಲ್ಲಿ ನಾವು ಫಸ್ಟ್ ಅರ್ಕಾವತ್ನ ಪ್ರೊನೌನ್ಸ್ ಮಾಡ್ತೀವಿ. ಅರ್ಕಾವತ್ಗೆ ರ್ ಸೌಂಡ್ ಬರುತ್ತೆ, ಹಾಗಾಗಿ ಆರ್ ಲೆಟರ್ ಬರೀಬೇಕು. ನೆಕ್ಸ್ಟ್ ನಾಗೆ N A U Y U, ಗಾಗೆ G A, ಸುವರ್ಣ ಯುಗ. ಏಳನೇದು ಸಾಮಾನ್ಯ. ಸ ಇಲ್ಲಿ ಸ, ಮ ಇಲ್ಲಿ ಮ, ಸಾಮಾನ್ಯ ಅಂತ ಹೇಳಿಲ್ಲ, ಸಾಮಾನ್ಯ. ಸೊ ಮಾನ ಇಳಿಸ್ಬೇಕು, ನಾಗೆ ಯಾವತ್ತು ಸಾಮಾನ್ಯ. ಸಾಮಾನಯ ಅಂತಲೂ ಹೇಳಿಲ್ಲ, ಸಾಮಾನ್ಯ ಅಂತ ಹೇಳಿರೋದು. ಸೊ ಇವೆರಡನ್ನು ಎರಡು ಸೌಂಡನ್ನು ಒಟ್ಟಾಗಿ ಹೇಳಿರೋದ್ರಿಂದ ನಾ ಅಕ್ಷರಕ್ಕೆ ಯಾವತ್ತು ಕೊಡಬೇಕು. S A M A N Y A, ಸಾಮಾನ್ಯ. ನೆಕ್ಸ್ಟ್ ಎಂಟನೇದು ಸಂರಕ್ಷಣೆ. ಸ ಅನುಸ್ವಾರ ರ ಕ್ಷ ನ ಏತ್ವ ಣೆ. ಸಂರಕ್ಷಣೆ ಅಂತ ಹೇಳಿಲ್ಲ, ಣೆ ಅಂತ ಹೇಳಿರೋದು. ಹಾಗಾಗಿ ಟಟ್ಟ ಡಡ್ಡ ಣ ಅಕ್ಷರನೇ ಬರಿಬೇಕು. ತತ್ತ ದದ್ದ ನ ಅದರಲ್ಲಿ ಬರುವ ತವರ್ಗದಲ್ಲಿ ಬರುವ ನ ಅಕ್ಷರನ ಬರೆಯೋ ಹಾಗಿಲ್ಲ. S A M R A K S H A N E, ಸಂರಕ್ಷಣೆ. ಒಂಬತ್ತನೇದು ಸ್ಥಾಪನೆ. ಸ ಇಲ್ಲಿ ಸ, ತಾವತ್ತು ಪ ನ ಎತ್ವ ನೆ, ಸ್ಥಾಪನೆ. S T H A P A N E, ಸ್ಥಾಪನೆ. ನೆಕ್ಸ್ಟ್ ಹತ್ತನೇದು ಸಮಸ್ಯೆ. ಸ ಮ, ನೆಕ್ಸ್ಟ್ ಸ ಸೌಂಡ್ ಬರುತ್ತೆ. ಸೊ ಸೇಗೆ ಯಾವತ್ತು ಸಮಸ್ಯೆ. ಕೊನೆಯಲ್ಲಿ ಎ ಸೌಂಡ್ ಬರೋದನ್ನ ಅದಕ್ಕೆ ಸ ಲೆಟರ್ಗೆ ಸೇರಿಸಿ ಸೇ ಮಾಡ್ಕೋಬೇಕು. ಹಾಗೆ ಯಾವತ್ತು. ಎಸ್ ಎ ಎಮ್ ಎ ಸಮ ಸೆ, ಎಸ್ ವೈ ಇ, ಸಮಸ್ಯೆ. ನೆಕ್ಸ್ಟ್ ಸಚ್ಚಾರಿತ್ರ್ಯ. ಸ ಚಾನ ಒತ್ತಿ ಹೇಳಿದೀವಿ, ಹಾಗಾಗಿ ಚಾಗೆ ಚಾವತ್ತು ಕೊಡಬೇಕು. ರಾಗುಡಿ ಸೂರಿ ತಾಗೆ ಯಾವತ್ತು, ಸಚ್ಚಾರಿತ್ರ್ಯ. ಎಸ್ ಎ ಸ C H C H A ಚ ಆರ್ ಐ ರಿ ತ್ಯ ಟಿ ವೈ ಎ, ಸಚ್ಚಾರಿತ್ರ್ಯ.
ಸಾರಿ, ಇಲ್ಲಿ ರಾವತ್ ಕೊಡಬೇಕು, ಸಚ್ಚಾರಿತ್ರ್ಯ. ಸೊ ಇಲ್ಲೂ ಕೂಡ ಆರ್ ಸೇರಿಸ್ಬೇಕು. ನೆಕ್ಸ್ಟ್ ಹನ್ನೆರಡನೇದು ಸಂಗ್ರಹ. ಸಾಬರ್ದು ಅನುಸ್ವರ, ಗಾಗೆ ರಾವತ್ತು ಹ, ಸಂಗ್ರಹ. ಇಲ್ಲಿ ಅನುಸ್ವರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ S A N G R A H A, ಸಂಗ್ರಹ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹದಿಮೂರನೇದು ಸಮೃದ್ಧಿ. ಸಾ ನೆಕ್ಸ್ಟ್ ಮ ಸೌಂಡ್ ಬರುತ್ತೆ, ಹಾಗಾಗಿ ಮಾ ಬರೆದು ಮೃ, ಒಟ್ರು ಸುಳ್ಳಿ, ಧಿ, ದಿಗೆ ಥಾವತ್ತು. ಯಾವ ಯಾವ್ಯಾವ ಅಕ್ಷರ ನಾವು ಒತ್ತಿ ಹೇಳ್ತೀವೋ ಅದಕ್ಕೆ ಒತ್ತಕ್ಷರನ ಕೊಡಬೇಕು. S A M R U ಧಿ double D H I, Samriddhi. ನಾವು ಪ್ರೊನೌನ್ಸ್ ಮಾಡೋದ್ರ ಮೂಲಕ ಯಾವ್ಯಾವ ಲೆಟರ್ನ ಹೇಗೆ ಬರಿಬೇಕು ಅಂತ ತಿಳ್ಕೊಬೇಕು. ಆಗ ನಿಮಗೆ ಕನ್ನಡ ಬರೆಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ನಾನು ಏನು ಬರೆದಿದ್ದೀನಿ, ಇದು ಈ ಕನ್ನಡ ಪದಗಳಿಗೆ english ಮೀನಿಂಗ್ ಅಲ್ಲ, ಈ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳಿ ಅಂತ english ಲೆಟರ್ಸ್ಲಿ ಬರೆದಿದ್ದೀನಿ. english ಮೀಡಿಯಂ ಮಕ್ಕಳಿಗೆ ಕನ್ನಡ ಪದಗಳನ್ನ ಓದೋದು ತುಂಬ ಕಷ್ಟ ಆಗುತ್ತೆ, ಅವ್ರಿಗೆ ಈ ವಿಡಿಯೋ ತುಂಬ ಈಸಿ ಆಗುತ್ತೆ.